ಪುಟಾಣಿಗಳೇ, ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಮತ್ತು ಕತೆ ಕೇಳಕ್ಕೆ ಬಂದಿದ್ದೀರಾ? ಹಾಂ, ಕತೆ ಕೇಳಿ. ಒಂದು ಕಾಡಿನಲ್ಲಿ ವಯಸ್ಸಾದ ಸಿಂಹ ಇರ್ತದೆ. ಆ ಸಿಂಹ ತುಂಬ ಹಸಿವಿನಿಂದ ಬಳಲ್ತಾ ಇದೆ. ಏನಪ್ಪ ಮಾಡೋದು, ಹೊಟ್ಟೆ ಹಸಿವು ತಡೆಯೋಕ್ಕಾಗಲ್ಲ, ನನಗೆ ಯಾವ ಪ್ರಾಣಿನೂ ಹಿಡಿಯೋಕ್ಕೆ ಶಕ್ತಿ ಇಲ್ಲ, ಮತ್ತು ನಾನು ಹಿಡಿಯೋಕೆ ಹೋಯ್ತಾ ಇಲ್ಲ, ಅವು ಸಿಗ್ತಾನೂ ಇಲ್ಲ, ನನ್ನ ಹಸುಗೆ ಏನಪ್ಪ ಹೊಟ್ಟೆ ತುಂಬಿಸೋದು ಅಂಥೇಳಿ ಒದ್ದಾಡ್ಕೊಂಡು ಬರ್ತಾ ಇದೆ. ಆಗ ಸಿಂಹದ ಕಣ್ಣಿಗೆ ಒಂದು ಮೊಲ ಕಾಣುತ್ತೆ. ಮೊಲ ಗರ್ಕೆ ತಿನ್ನುತ್ತೆ. ಆವಾಗ ಓ, ಇವತ್ತು ಮೊಲ ಸಿಕ್ಕುತ್ತೆ, ಅದನ್ನು ಹೇಗಾರು ಮಾಡಿ ಹಿಡಿದು ನನ್ನ ಹಸುನ ತೀರಿಸ್ಕೋಬೇಕು ಅಂಥೇಳಿ ಮೆಲ್ಲ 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 ಬಂದು ಹಿಡಿಬೇಕು. ಅಷ್ಟರಲ್ಲಿ ಮೊಲ ಹಾರ್ಬಿಡ್ತದೆ. ಅದನ್ನು ಅಟ್ಟಾಡ್ಸ್ಕೊಂಡು ಹೋಯ್ತದೆ. ಇದು ಅಟ್ಟಾಡ್ಸ್ಕೊಂಡು ಹೋಗಿ ಮುಂದೆ ಮುಂದೆ ಹಾಕ್ಕೊಂಡು ಹೋಗಿ ತಪ್ಪಿಸ್ಕೊತದೆ. ಅಯ್ಯೋ, ಕೈಗೆ ಬಂತಿತ್ತು ಬಾಯಿ ಬಂದಿಲ್ವಲ್ಲ, ನನ್ನ ಹಸುನ ಯಾವ ಥರ ತುಂಬಿಸೋದಪ್ಪ ಅಂದ್ಬಿಟ್ಟು ಹೇಳಿ ಅಂತವ ಕೂತ್ಕೊಳ್ತದೆ. ಆಗ ಸಿಂಹದ ಕಣ್ಣಿಗೆ ಒಂದು ಅಳಿಲು ಮರದಡಿನಲ್ಲಿ ಹಣ್ಣು ತಿಂತ ಕೂತಿರೋದನ್ನು ನೋಡುತ್ತೆ. ಆವಾಗ ಮೊಲ ಹೋದರೆ ಏನಾಯಿತು, ಅಳಿಲು ಇದೆಯಲ್ಲ ಸಾಕು, ಇವತ್ತರ ಆಹಾರ ಹೆಂಗೋ ಸ್ವಲ್ಪ ಸುಮಾರಾಗಿ ಹೊಟ್ಟೆ ತುಂಬೋರು ಸಾಕು ಅಂತೇಳಿ ಅಳಿಲೇ ತಿಂಡಿ ಇವತ್ತು ಸುಧಾರಿಸ್ಕೊಳ್ಳಮ್ಮ ಅಂತ ತಿಳ್ಕೊಂಡು ಅಳಿಲನ್ನ ಹಿಡಿಯೋಕೆ ಮೆಲ್ಲ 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 ಬರ್ತದೆ. ಮೆಲ್ಲ ಮೆಲ್ಲ ಬಂದು ಅಳಿಲನ್ನ ಹಿಡಿಬೇಕು. ಅಷ್ಟರಲ್ಲಿದು ಮರದ ಮೇಲೆ ಕತ್ತು ಬಿಡ್ತದೆ. ಇದು ಜೋರ ಬಂತಲ್ಲ, ಬಂದು ಅಳಿಲ್ಗೆ ಹಿಡಿಯೋಕೆ ಅಲ್ಲೂ ಒಡೆದುಬಿಟ್ಟು ಮರಕ್ಕೆ ಇರೋ ಹಲ್ಲುಗಳು ಉದುರೋದ. ಅಯ್ಯೋ, ಅಲ್ಲಿ ಮೊಲನೂ ಸಿಕ್ಕಲಿಲ್ಲ, ಇಲ್ಲಿ ಅಳಿಲು ಸಿಕ್ಕಲಿಲ್ಲ, ನನ್ನ ಹಲ್ಲುಗಳಿರೋವೆಲ್ಲ ಉದುರೋದ, ಏನಪ್ಪ ಮಾಡೋದು ಅಂತ ತಿಳ್ಕೊಂಡು ಯೋಚನೆ ಮಾಡ್ಕೊಂಡು ಒಂದು ಮಲಿಕತ್ತದೆ. ಆಗ ಹೊಟ್ಟೆ ಹಸಿವು ತಡೆಯೋಕ್ಕಾಗಲ್ಲ, ಇಲ್ಲೇ ಏನಾದ್ರು ಸಿಕ್ಕದೇನು ನೋಡಮ್ಮ ಅಂತ ತಿಳ್ಕೊಂಡು ಹಂಗೆ ಒಯ್ತಾ ಇರ್ತದೆ. ಅಲ್ಲಿ ಅದ್ರ ಕಣ್ಣಿಗೆ ಒಂದು ಗುಹೆ ಸಿಕ್ಕುತ್ತೆ. ಅದಾಗ ಒಳಗಡೆ ಹೋಗಿ ವಿಶ್ರಾಂತಿ ತಗೊಳಂತ ಹೋಗುತ್ತೆ. ಹೋಗಿ ಗುಹೆ ಚೆನ್ನಾಗಿತ್ತಲ್ಲ, ಮಲಿಕಳಂತ ಆಡೋ ನೋಡು ಮಲಿಕತ್ತದೆ. ಯಾವ್ದಾದ್ರು ಪ್ರಾಣಿಗಳು ಗುಹೆ ಒಳಗಡೆ ಬಂದರೆ ಹಿಡಿದು ತಿನ್ಕೊಳ್ಳಮ್ಮ ಅಂತ ತಿಳ್ಕೊಂಡು ಇದು ಗುಹೆ ಒಳಗಡೆ ಹೊಂಚಾಕೊಂಡು ಮಲಿಕತ್ತದೆ. ಅಂತೂ ಇಂತೂ ಸಂಜೆ ಆಯಿತು.
ಕರಡಿ ಮತ್ತು ನರಿ ಎರಡೂ ಗುಹೆ ಒಳಗಡೆ ವಾಸವಾಗಿದ್ವಲ್ಲ, ಆಲ್ಟ್ಗ ಇಲ್ಲಿ ಬರ್ತಾಯಿದೆ ಉಳ್ಕೊಳ್ಳೋಕೆ. ಸರಿ, ಇದು ಒಳಗಡೆನೇ ಕೂತದೆ, ಬಂದ ತಕ್ಷಣ ಇಟ್ಕೊಳ್ಳೋ ಸಿಂಹ. ಸರಿ, ಅಲ್ಲಿಂದ ಬಂದವೇ ಕರಡಿ, ನರಿಯಣ್ಣ ಹೋಗಿದ್ವಾ, ಕತ್ಲೆ ಆಯಿತು, ಬಾಯ್ ಬಾಯ್, ನಾಳೆ ಸಿಗೋಣ ಅನ್ನತ್ತೆ. ಈ ನರಿನೂ ಹಾಗೆ ಅನ್ನತ್ತೆ, ಸ್ನೇಹಿತ ನಾಳೆ ಸಿಗೋಣ, ಆದಷ್ಟು ಬೇಗ ಬರ್ತೀನಪ್ಪ, ಜೋಪಾನ ನೀನು ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗ್ಬೇಕಾದ್ರೆ ನರಿ ಕಣ್ಣಿಗೆ ಹೆಜ್ಜೆಗಳು ಕಾಣಿಸ್ತವೆ. ಏ ಕರಡಿನ ಕರಡಣ್ಣ ನಿಂತ್ಕೋ ಇಲ್ಲಿ, ಇಲ್ಲಿ ನೋಡು, ಯಾವುದೋ ಪ್ರಾಣಿ ಒಳಗಡೆ ಹೋಗಿರೋ ಹೆಜ್ಜೆಗಳು ಕಾಣ್ತಾ ಇದ್ದಾವೆ, ನಿಂತು ನಿಂತು ನುಗ್ಗಬೇಡ ಅಂತ ನರಿ ಹೇಳುತ್ತೆ. ಅದಕ್ಕೆ ಕರಡಿ ಯಾವ ಥರ ಪತ್ತೆ ಮಾಡೋದು ನರಿಯಣ್ಣ ಈಗ ಅಂತ ಹೇಳುತ್ತೆ. ಇರು, ನನ್ನ ಹತ್ರ ಒಂದು ಉಪಾಯ ಇದೆ ಅಂದ್ಬಿಟ್ಟು ತಿಳ್ಕೊಂಡು ಗುಹೆ ಬಾಗಿಲಿಗೆ ಹೋಗ್ಬಿಟ್ಟಮ್ಮ. ಓ ಗುಹೆ ಚೆನ್ನಾಗಿದೆಯಾ ಅಂತ ಜೋರಾಗಿ ಕೂಗುತ್ತೆ. ಸಿಂಹ, ಇದೇನಪ್ಪ ಗುಹೆ ಮಾತನಾಡುತ್ತಾ, ಓ ಗುಹೆ ಚೆನ್ನಾಗಿದೆಯಲ್ಲ ಅಂತ ಆಚೆ ನಿಂತ್ಕೊಂಡು ಕೂಗ್ತಾವಲ್ಲ ಅಂತ ತಿಳ್ಕೊಂಡು ಒಂಚೂರು ದಂಕಾಗೋಯ್ತದೆ ಯಾವುದು ಸಿಂಹ. ಆಗ ಪುನಃ ಇನ್ನೊಂದು ಸರಿ, ಓ ಗುಹೆ ಏಕೆ ಮಾತನಾಡುತ್ತಿಲ್ಲ, ಹೋಗುವಾಗ ನನ್ನ ಮಾತನಾಡಿ ಕಳುಹಿಸಿದೆ ತಾನೆ, ಈಗೇನು ಬಂತು ನಿನಗೆ, ಮಾತನಾಡು ಗುಹೆ ಅನ್ನತ್ತೆ. ಆಗ ಸಿಂಹ, ಓಹೋ ಗುಹೆ ಮಾತನಾಡೋದಿರಬೇಕು, ಈಗ ಮಾತನಾಡದೆ ಹೋಗ್ಬಿಟ್ರೆ ಅವರು ಆಚೆ ಹೊಂಟೋಗ್ಬಿಡ್ತದೆ, ಗುಹೆ ಬದಲಾಗಿ ಯಾಕೋ ಗುಹೆ ಮಾತನಾಡ್ತಾ ಇಲ್ಲ, ಅದ್ರ ಬದಲಾಗಿ ನಾನೇ ಮಾತನಾಡ್ಬಿಡೋಣ ಅಂತಾಡೋ ಮಾತನಾಡ್ಬಿಡೋ ಅಂತೇಳಿ, ನಾನು ತುಂಬ ಚೆನ್ನಾಗಿದ್ದೇನೆ, ಒಳಗಡೆ ಬನ್ನಿ ಕೂತು ಮಾತನಾಡೋಣ ಅಂತ ಸಿಂಹನೇ ಅಂದುಬಿಡ್ತದೆ. ಇನ್ನೆಲ್ಲೂ ಹೋಗಿ ಗುಹೆ ಮಾತನಾಡ್ದ, ಆಚೆ ಇರೋದಕ್ಕೆ ನರಿ ಗೊತ್ತಾಗಲ್ವ, ಬುದ್ಧಿವಂತ ನರಿಗ. ಆಗ ಹೇಳ್ತಾ ಕರಡಿಗ, ಏ ಕರಡಿ ಅಣ್ಣ, ಒಳಗಡೆ ಸಿಂಹ ಇದೆ, ಈಗ ನೀನು ನೋಡದೆ ಹೋಗ್ಬಿಟ್ಟಿದ್ರೆ ತಿಂದಾಕ್ಬಿಡೋದು ನಿನ್ನ, ಇವತ್ತು ನಮ್ಮನೆಗೆ ಬಾ, ಅಲ್ಲೇ ಉಳ್ಕೊಳ್ಬೆ, ಊಟದ ವ್ಯವಸ್ಥೆ ಎಲ್ಲ ನಾನು ನೋಡ್ಕೋತೀನಿ ಬಾ ಅಂದ್ಬಿಟ್ಟು ಕರ್ಕೊಂಡು ಹೊಂಟೋಗ್ಬಿಡ್ತದೆ. ಇದು ತಪ್ಪಿಸ್ಕೊತು ಕರಡಿ ನರಿ ಇವು ತಪ್ಪಿಸ್ಕೊತು. ಸರಿ, ಹಿಂಗೆ ಹೋಗ್ಬೇಕಾದ್ರೆ ಒಂದು ಮೊಲ ಮತ್ತು ಆಮೆ ಎರಡು ನಡ್ಕೊಂಡು ಹೋಯ್ತಾ ಇರ್ತವೆ. ಅಲ್ಲಿದ್ದ ಒಂದು ನರಿ ಏನನ್ನತ್ತೆ, ಭಾಳ ಟೆಕ್ನಿಕ್ ನರಿಗಳು, ಏನನ್ನತ್ತೆ, ಓಹ್ ಏನಪ್ಪ ಅಪರೂಪ ದರ್ಶನ, ಜಗಳ ಆಡಿದ್ರಲ್ಲ ಒಂದಾಗೋದ್ರ್ಯಾ ಅಂತ ಸುಮ್ಮನೆ ಒಂದು ಡೈಲಾಗ್ ಬಿಡ್ತದೆ.
ಮೊಲಕ್ಕೆ ಐಡಿಯಾ ಬರ್ತದೆ ಒಂದು ಸ್ವಲ್ಪ. ಹಾಂ, ನಾವಿಬ್ಬರು ಜಗಳ ಆಡಿದ್ವಾ? ಎಲ್ಲಿ ಜಗಳ ಆಡಿದ್ವು? ಯಾವಾಗ ನಿನಗೆ ಹೇಳ್ದಮ್ಮ? ಏ ಹೋಗು ಅನ್ನತ್ತೆ. ಅದಕ್ಕೆ ನರಿ ಅನ್ನತ್ತೆ, ನೋಡು ಓಟು ಸ್ಪರ್ಧೆ ಇಟ್ಟಿದ್ರು, ಆಗ ಮೊಲ ನೀನು ಓಡ್ಬಿಟ್ಟ ಮುಂದಕ್ಕೆ, ಆಮ ಇನ್ಸಿಯೇಕತು ಗೊತ್ತಾ, ಮರ್ತುಬಿಟ್ಯಾ ಅಂತ ನರಿ ಹೇಳುತ್ತೆ. ನಾವು ಓಟು ಸ್ಪರ್ಧೆನಾ? ಏ ಇಲ್ವಲ್ಲ ಅನ್ನತ್ತೆ ಮೊಲ. ಬೇಡ ಬುಟ್ಟಾಕಪ್ಪ, ಈಗೇನು ಇವತ್ತೇ ಓಟು ಸ್ಪರ್ಧೆ ಇಟ್ಟರೆ ಆಯಿತು, ಓಟು ಸ್ಪರ್ಧೆ ಇಟ್ಟರೆ ಯಾರು ಜೋರಾಗಿ ಓಡ್ದಾರ ನೋಡಮು ಅಂತ ನರಿ ಹೇಳುತ್ತೆ. ಅದಕ್ಕೆ ಈಗಲಿಯಾ? ಏ ಈಗ ಬೇಡಪ್ಪ ಅನ್ನತ್ತೆ ಮೊಲ. ಅದಕ್ಕೇನಂತೆ, ಆಟ ತಾನೇ, ಯಾರು ಜೋರಾಗಿ ಕೊಡ್ತಾರೆ ನೋಡೇ ಬಿಡಮು ಅನ್ನತ್ತೆ. ಏ ಈಗ ಬೇಡ, ಇನ್ನೊಂದು ದಿನ ಇಟ್ಕೊಳ್ಳೋಣ, ಈಗ ಬೇಡ ಹೋಗು ಅಂದ್ಬಿಟ್ಟು ಹೇಳಿ ಆ ನರಿ ಏನು ಮಾಡೋದು, ಇದು ಮೊಲ ಏನು ಮಾಡ್ತದೆ, ಆಮೆಗೆ ಹೇಳುತ್ತೆ, ಆಮೆ ಅಣ್ಣ ಆಮೆ ಅಣ್ಣ, ನರಿ ಬಲ ಬುದ್ಧಿವಂತ, ಓಟದಲ್ಲಿ ನಾನು ಮುಂದಾಗೋಯ್ತೀನಿ ಅಂತ ಅದಕ್ಕೆ ಗೊತ್ತು, ನಾನು ಮುಂದಾಗ ಓಡ್ದೇಟ್ಗೆ ನಿನ್ನ ಇಟ್ಕೊಂಡು ತಿನ್ಕೊಳ್ಳಮು ಅಂತ ಈ ಪ್ಲ್ಯಾನ್ ಹಾಕಿತ್ತು ನರಿ. ಅದಕ್ಕೆ ನಾನು ಬುದ್ಧಿ ಉಪಯೋಗಿಸಿ ಇವತ್ತು ಬೇಡ ಇನ್ನೊಂದು ದಿನ ಇಟ್ಕೊಳ್ಳಮ್ಮ ಅಂತೇಳಿ ಕಳಗಿಸ್ಬಿಟ್ಟೆ ಅದನ್ನು, ಗೊತ್ತಾಯ್ತಾ ನಿನಗೆ ಅಂತ ಆಮೆ ಕೇಳುತ್ತೆ. ಹೌದು ಹೌದು, ನೀನು ಜೋರಾಗಿ ಓಡ್ಬಿಡ್ತೀಯಾ, ನನ್ನ ಹಿಡ್ಕೊಂಡು ತಿನ್ಕೊಳ್ಳಮ್ಮ ಅಂತೇಳಿ ಈ ನರಿ ಪ್ಲ್ಯಾನ್ ಮಾಡಿತ್ತು, ಬುದ್ಧಿವಂತ ನರಿ ಅದು. ಸರಿ ನಡೆಯಪ್ಪ ಹೋಗಮ್ಮ ಅಂತೇಳಿ ಒಯ್ತಾ ಇರ್ತದೆ. ಅಂತೂ ನರಿಗೆ ಆಮೆ ಸಿಕ್ಕಲಿಲ್ಲ. ಹಾಗೆ ಹೋಗ್ಬೇಕಾದ್ರೆ ಗುಹೆ ಒಳಗಿತ್ತಲ್ಲ ಸಿಂಹ, ಅದು ಈಚೆ ಬಂದಿರ್ತದೆ. ಈಗ ನೀನು ತಪ್ಪಿಸಿಕೊಳ್ಳಲಾರೆ ಅಂತ ಸಿಂಹ ಹೇಳುತ್ತೆ. ಆಗ ಆಮೆ ಮತ್ತು ಮೊಲ ಎರಡು ಹೋಯ್ತಾ ಇದ್ದಾಗ ಆಮೆ ಹೇಳುತ್ತೆ, ಸಿಂಹ ನಮ್ಮಿಬ್ಬರು ನೋಡ್ಬಿಟ್ಟಿದೆ, ಇವತ್ತು ನಾವು ಅದನ್ನು ಏನು ಮಾಡೋಕ್ಕಾಗಲ್ಲ, ಅದೇ ನಮ್ಮನ್ನು ಏನಾರು ಮಾಡಿಬಿಡ್ತದೆ, ಹೋಗು ಹೋಗು ಎಲ್ಲರೂ ತಪ್ಪಿಸಿ ಓಡೋಗು ಅನ್ನತ್ತೆ ಆಮೆ. ಅದಕ್ಕೆ ಮೊಲ ಅನ್ನತ್ತೆ, ನೀನೇನು ಮಾಡ್ತೀಯ ಆಮೆ ಅಣ್ಣ ಅನ್ನತ್ತೆ. ನಾನಾ ಈಗ ನೋಡು ಹಿಂಗೆ ಕೂತ್ಕೊತೀನಿ ಅಂದ್ಬಿಟ್ಟು ಹೇಳಿ ಎಲ್ಲ ಕೈ ಕಾಲೆಲ್ಲ ಒಳಗೆ ಹಾಕೊಂಡು ಆಮೆ ಕಪ್ಪೆ ಚಿಪ್ಪನ ಕೂತ್ಕೊತ್ತ ಸುಮ್ಮನೆ ಆಮೆ ಒಳಗಡೆ. ಆಗ ಈ ಮೊಲಕ್ಕೆ ಭಾಳ ಪಂಚಿತಿ ಆಗೋಯ್ತದೆ, ನಾನು ಎಲ್ಲಿಗೆ ಹೋದ್ರೆ ಇದು ಸಿಂಹ ಬಿಡಲ್ಲ ತಿಂದಾಕ್ಬಿಡ್ತದೆ ಅಂತ ತಿಳ್ಕೊಂಡು ಓಡ್ತಾ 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 ಬೆಟ್ಟದ ಮೇಲೆ ಓಡಿ ಕೊನೆಗೆ ಏನು ಮಾಡ್ತದೆ, ಮುಂದಕ್ಕೆ ದಾರಿ ಇಲ್ಲ, ಹಿಂದಕ್ಕೆ ಬರ್ತದೆ.
ಆಗ ಸಿಂಹ ಅನ್ನತ್ತ, ಮೊಲ ಅಣ್ಣ, ನಿನಗೆ ಬೇರೆ ದಾರಿನೇ ಇಲ್ಲ, ಇವತ್ತು ನನಗೆ ಆಹಾರವಾಗ್ತಾ ಇದೆ, ನೀನು ನೋಡ್ತಾ ನಿನ್ನ ಹಿಡ್ಕೋತೀನಿ, ಮುಂದಕ್ಕೆ ನಿನಗೆ ದಾರಿಯೇ ಇಲ್ಲ, ನಾ ಅನ್ನ ಆಹಾರ ನೀನು ಆಗ್ತೀಯ ನೋಡು ಅಂದ್ಬಿಟ್ಟು ದಂಡಕ್ಕೆ ಬರ್ತಾ ಇದೆ. ಆಗ ಆಮೆ ಇತ್ತಲ್ಲ, ಆಮೆ ಕೈ ಕಾಲೆಲ್ಲ ಒಳಗೆ ಹಾಕ್ಬಿಟ್ಟು ಚಿಪ್ಪನಾಗಿತ್ತಲ್ಲ, ಈ ಮೊಲ ಹೋಗಿ ಚಿಪ್ಪನ ಮೇಲೆ ಕೂತ್ಕೊತು. ಅದು ಆಮೆ ಚಿಪ್ಪು, ಆಮೆ ಚಿಪ್ಪನ ಮೇಲೆ ಮೊಲ ಹೋಗಿ ಕೂತ್ಕೊತು. ಸಿಂಹ ಬಂತಲ್ಲ ದಂಡಕ್ಕೆ, ಬಂದ ತಕ್ಷಣ ಏನು ಮಾಡ್ತು, ಓ ಸಿಂಹರಾಜ, ನಿನಗೆ ಒಂದು ಬಹುಮಾನ ತಂದಿದ್ದೇನೆ ಬಾ ಅನ್ನತ್ತ. ಯಾವುದು? ಮೊಲ. <laughs> ನನಗೆ ಬಹುಮಾನನ? ಏನಪ್ಪ ಅದು ಹೊಸ್ದಾಗಿ ಹೇಳ್ತೀಯ ನೀನು ಅಂದ್ಬಿಟ್ಟು ಸಿಂಹ ಸೈಲೆಂಟಾಗಿ ಬರುತ್ತೆ. ನೋಡು, ಈ ಚಿಪ್ಪನಡಿನಲ್ಲಿ ಒಂದು ಜಿಂಕೆ ಇದೆ, ಮೇಲ್ಗಡೆ ಚಿಪ್ಪನ ಮುಚ್ಚಿಬಿಟ್ಟು ಅದ್ರ ಮೇಲೆ ನಾನು ಕೂತೀನಿ, ಎತ್ತಾಗ ಹೋಗ್ಬಾರ್ದು ಅಂತ. ಇದನ್ನು ಎತ್ತುಬಿಟ್ರೆ ಬಿದ್ದು ಓಡ್ಬಿಡುತ್ತೆ ಜಿಂಕೆ. ಹಾಗಾಗಲಾಗಿ ನೀನು ಈ ಚಿಪ್ಪನ ಮೇಲೆ ಕಾಲಿಟ್ಕೊಂಡು ಕೂತ್ಕೋ, ನಾನು ಒಂದು ಬಲೆ ತಂದ್ಬಿಡ್ತೀನಿ, ಬಲೆ ತಂದ್ಬಿಟ್ಟು ಸುತ್ತ ಬಿಟ್ಬಿಟ್ಟು ಆಗ ಚಿಪ್ಪು ಎತ್ತಾಕು, ಜಿಂಕೆ ಎಲ್ಲೂ ಹೋಗಲ್ಲ, ಹಿಡ್ಕ ತಿಂದ್ರಾಯ್ತು ಅನ್ನುತ್ತೆ. ಇದ್ರಲ್ಲೇನು ಮೋಸ ಇಲ್ಲ ತಾನೇ ಅನ್ನತ್ತೆ ಸಿಂಹ. ಏ ಇಲ್ಲಪ್ಪ, ನಿನಗೆ ಆಹಾರ ಕೊಡೋ ಮೊದಲೇ ನಾನು ಮಾಡಿದ್ದೀನಿ, ಹಾಗಾಗಲಾಗಿ ಈ ಚಿಪ್ಪನಡಿಲಿ ಜಿಂಕೆ ಉಂಟು, ಯಾವುದೇ ಕಾರಣಕ್ಕೂ ನೀನು ಕೈ ಎತ್ತಬೇಡ, ಕೈ ಮಡಿಕೊಂಡು ಕೂತ್ಕೋ ಅಂತ ಹೇಳಿ ಮೊಲ ತಪ್ಪಿಸ್ಕೊಂಡು ಹೋಯ್ತ. ಅಷ್ಟೊತ್ತು ನೋಡ್ತು ಇಷ್ಟೊತ್ತು ನೋಡ್ತು, ಮೊಲ ಬರಲಿಲ್ಲ. ಎಲ್ಲ ಮೊಲವೇ ನನಗೆ ಚಳ್ಳಣ್ಣು ತಿನ್ನಿಸ್ಬಿಟ್ಟು ಹೊಂಟೋಯ್ತಾ ಏನ, ಇಷ್ಟೊತ್ತಾದರೂ ಬರಲಿಲ್ವಲ್ಲ ಅಂತ ತಿಳ್ಕೊಂಡು ಬೇಜಾರಿಂದ ಆ ಚಿಪ್ಗೆ ಒಳಗಡೆ ಜಿಂಕೆ ಇದ್ದರೆ ನಾನಿದು ತಿನ್ಕೊಳ್ಳಮ್ಮ ಅಂತ ತಿಳ್ಕೊ ಚಿಪ್ಪ ಎತ್ತಿ ಒಂದು ಏಟು ಹೊಡಿತದೆ. ಚಿಪ್ಪು ಪಣ್ಣೋಗಿ ಮುಂದಕ್ಕೆ ಹೊಂಟೋಯ್ತ. ಒಳಗಡೆ ಇದ್ರೆ ತಾನೇ ಜಿಂಕೆ ಸಿಕ್ಕದು, ಅದು ತಪ್ಪಿಸ್ಕೊಂಡು ಹೋಗ ಚಿಪ್ಪು ಮುಚ್ಚಿನಿ ಅಂತ ಹೇಳ್ಬಿಟ್ಟು ಹೊಂಟೋಯ್ತು. ಇದು ಸಿಂಹ, ಪೆದ್ದ ಸಿಂಹ ಕಾಯ್ಕ ಕೂತದ. ಆಗ ಓಹೋ, ಒಳಗಡೆ ಜಿಂಕೆನೆಲ್ಲ ಏನೂ ಇಲ್ಲ, ಏನೂ ಕಾಣ್ತಾ ಇಲ್ಲ, ಮೊಲ ತಪ್ಪಿಸ್ಕೊಂಡು ಹೋಗಕ್ಕೆ ಏನೋ ಒಂದು ಐಡಿಯಾ ಮಾಡ್ಕೊಂಡು ಹೋಗೋದೆ ಅಂದ್ಬಿಟ್ಟು ಇನ್ನೊಂದು ಸರಿ ಎತ್ತಿ ಫೈಟ್ ಹೊಡೆದು ಬಿಡುತ್ತೆ. ಯಾತಕ್ಕೆ? ಆಮೆಗೆ. ಆಮೆಗೆ ಹೊಡೆದೇಟ್ಗೆ ಬೆಟ್ಟದ ಮೇಲೆ ಹೋಗಿ ಬಿದ್ದು ಕೆಳಗಡೆ ಬಿದ್ಕತ್ತ ತಾಳ್ತಾಳ್ನಾಕ ಉಲ್ಟಾ ಪಲ್ಟಾ ಮಾಡಿ ಕೈಗಂತ ಇರ್ತದೆ. ಆಗ ಸಿಂಹ ಬಲವ ಬೇಜಾರಿಂದ ನನಗೆ ಊಟನೂ ಇಲ್ಲ ಏನೂ ಇಲ್ಲ, ಕೈ ಬಂತಿತ್ತು ಬಾಯಿ ಬರ್ದೇ ಹೋಯ್ತಲ್ಲ ಸರಿನಾ ಅಂದ್ಬಿಟ್ಟು ತಿಳ್ಕೊಂಡು ಹೋಯ್ತಾ ಇದೆ.
ಮೊಲ ಓಡಿತಲ್ಲ ಮುಂದೆ, ಮೊಲ ಓಡಿದದು ಅದು ಇನ್ನೂ ಓಡ್ತಾನೆ ಇದೆ. ಈ ಸಿಂಹ ಏನು ಮಾಡ್ತದೆ, ಇದು ಆಮೆಗೆ ಎತ್ತಿ ಹೊಡೆಯ್ತಲ್ಲ, ಇದು ಬೆಟ್ಟದಿಂದ ಕೆಳಗಡೆ ಬಿದ್ಕೊಂಡು ಆ ಮೊಲಕ್ಕೆ ಮುಂದಾಗಿ ಹೋಗಿ ಬಿದ್ದದ ಇದು ಯಾವುದೋ ಆಮೆ. ಆಗ ಉಲ್ಟ ಪಲ್ಟ ಮಾಡ್ಕೊಂಡು ಕಾಲ್ನೆಲ್ಲ ಈಗಂತ ಅದೆ. ಆಗ ಅದೇ ದಾರಿನಲ್ಲಿ ಮೊಲ ತಪ್ಪಿಸಲು ಓಡ್ತಾ ಕೂತದ. ಆಗ ಏ ಮೊಲರಾಯ ಮೊಲರಾಯ ನಿಂತ್ಕೋ, ಕಾಪಾಡು ನನ್ನ ಅಂತ ಅನ್ನತ್ತೆ. ಆಗ ಏ ನಿನ್ನನ್ನು ನಂಬಾರ್ದು, ನೀನು ನನ್ನನ್ನು ಸಿಂಹದ ಕೈ ಹಿಡಿಸ್ತಾ ಇದ್ದೆ, ನೀನು ಸರಿ ಇಲ್ಲ, ವಿಶ್ವಾಸದ್ರೋಹಿ ಅಂತ ಮೊಲ ಅನ್ನುತ್ತ. ಇಲ್ಲಪ್ಪ, ನಾನು ತಪ್ಪು ಮಾಡಿಬಿಟ್ಟೆ ಗೆಳೆಯ, ನಾನು ಇನ್ಯಾವತ್ತೂ ಆ ಥರ ನಡ್ಕೊಳ್ಳೋದಿಲ್ಲ ಗೆಳೆಯ. ನನ್ನನ್ನು ಮೇಲಕ್ಕೆತ್ತಿದ್ರೆ ಹಂಗೆ ತಳ್ತಕ್ಕನ ಬಿದ್ದರೆ ಯಾವ್ದಾದ್ರು ಪ್ರಾಣಿ ಬಂದು ತಿಂದಾಕ್ಬಿಡ್ತಾ ಗೆಳೆಯ, ನನ್ನ ಚೂರು ಕಾಪಾಡು, ನಾನು ಇನ್ಯಾವತ್ತೂ ನಿನಗೆ ಅಂಥ ದ್ರೋಹ ಮಾಡೋದಿಲ್ಲ ಗೆಳೆಯ ಅಂತ ಆಮೆ ಕೇಳ್ಕೊಳ್ಳುತ್ತೆ. ಆಗ ಆಯಿತು ಬಿಡು, ನಾವಿಬ್ರು ಎಷ್ಟಾದರೂ ಗೆಳೆಯರು ತಾನೇ, ಬಾ ಅಂದ್ಬಿಟ್ಟು ಹೇಳಿ ಆಮೆನ ತಳ್ತಾಕ್ನ ಮಾಡಿಬಿಟ್ಟು ವಿಶ್ವಾಸದಿಂದ ಕರ್ಕೊಂಡು ಹೋಯ್ತಾ ಅದ. ಅಂತೂ ಸಿಂಹಕ್ಕೆ ಯಾವುದೇ ಆಹಾರ ಸಿಕ್ಕಲಿಲ್ಲ. ಆಮೆ ಮತ್ತು ಮೊಲ ಎರಡು ವಿಶ್ವಾಸದಿಂದಲೇ ಅವ. ವಿಶ್ವಾಸ ಅಂದರೆ ಇದಲ್ವಾ ಪುಟಾಣಿಗಳೇ? ಅದಕ್ಕೆ ಹೇಳೋದು, ವಿಶ್ವಾಸವಾಗಿದ್ದರೆ ಏನು ಬೇಕಾದ್ರೂ ಮಾಡ್ಬೋದು ಅಲ್ವಾ ಗೆಳೆಯ ಪುಟಾಣಿಗಳೇ? ಸರಿ, ಈ ಕತೆ ಕೇಳ್ತಾ ಇರಿ. ಮತ್ತೆ ಇನ್ನೊಂದು ಕತೆಗೆ ನಾನು ಮತ್ತೆ ಬರ್ತೀನಿ, ಮತ್ತೆ ಚೆನ್ನಾಗಿರೋ ಕತೆ ಹೇಳ್ತೀನಿ. ಅಲ್ಲಿವರೆಗೆ ವಂದನೆಗಳು. ನೀವೇನು ಮಾಡಿ, ಒಂದು ಲೈಕು ಒಂದು ಕಮೆಂಟು ಹಾಕಲೇಬೇಕು. ಒಂದು ಲೈಕ್ ಒತ್ತಿ, ಒಂದು ಕಾಮೆಂಟ್ನ ಟೈಪ್ ಮಾಡಿ. ಎಲ್ಲಿಗೆ ಹಾಕ್ತೀರಿ? ಯೂಟ್ಯೂಬ್ನಲ್ಲಿ ನನ್ನ ಆ್ಯಪ್ಸ್ ಅದ, ಆ ಫೈಲ್ಗೆ ಹೋಗಿ ಈ ಕತೆ ಕೇಳ್ತಿದ್ರಲ್ಲ, ಅದ್ರ ತಳಭಾಗನೇ ಅದ. ನೀವು ಒಂದು ಲೈಕ್ ಕೊಟ್ಟು ಒಂದು ಕಾಮೆಂಟ್ನ ಬರೆದು ಸೆಂಡ್ ಮಾಡಿ. ಮತ್ತೆ ಸಿಗೋಣ, ಬಾಯ್, ನಮಸ್ಕಾರ.